ಔರಾದ ಪಟ್ಟಣದ ತಾಲೂಕು ಆಡಳಿತ ಸೌಧ ಆವರಣದಲ್ಲಿ ನಡೆಸುತ್ತಿರುವ ಮುಷ್ಕರದ ಸ್ಥಳಕ್ಕೆ ಬೇಟಿ ನೀಡಿ ಮುಷ್ಕರ ನಿರತ ಮನವಿ ಆಲಿಸಿದ ಶಾಸಕ ಪ್ರಭು ಚವ್ಹಾಣ. ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಸುವ ಭರವಸೆ ಸರಕಾರದ ವತಿಯಿಂದ ನೀಡಲಾಗಿತ್ತು. ಆದರೆ ಇಲ್ಲಿವರೆಗೂ ನಮ್ಮ ಬೇಡಿಕೆಗಳಿಗೆ ಮನ್ನಣೆ ಸಿಗದ ಕಾರಣ ಪುನಃ ಮುಷ್ಕರ ಆರಂಭಿಸಿದ ಗ್ರಾಮ ಆಡಳಿತ ಅಧಿಕಾರಿಗಳು ನಮ್ಮ ಬೇಡಿಕೆ ಈಡೇರುವವರೆಗೆ ಎಲ್ಲಾ ಬಗೆಯ ಮೊಬೈಲ್ ಆಪ್ ಹಾಗೂ ವೆಬ್ ಅಪ್ಲಿಕೇಶನ್ ಅನ್ನು ಸ್ಥಗಿತಗೊಳಿಸಿ ಲೇಖನಿ ಸ್ಥಗಿತಗೊಳಿಸುವ ಮೂಲಕ ಅನಿರ್ದಿಷ್ಟಾವಧಿ ಅವರಿಗೆ ರಾಜ್ಯದಾದ್ಯಂತ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಔರಾದ ಪಟ್ಟಣದ ತಾಲೂಕು ಆಡಳಿತ ಸೌಧ ಆವರಣದಲ್ಲಿ ನಡೆಸುತ್ತಿರುವ ಮುಷ್ಕರದ ನಿರತ ಸ್ಥಳಕ್ಕೆ ಶಾಸಕರು ಭೇಟಿ ನೀಡಿದರು. ಇದೇ ವೇಳೆ ಗ್ರಾಮ ಆಡಳಿತ ಅಧಿಕಾರಿಗಳ ಶಾಸಕರಿಗೆ ಮನವಿ ನೀಡಿದರು. ನಂತರ ಮಾತನಾಡಿದ ಶಾಸಕ ಚವ್ಹಾಣ, ಈ ಬಗ್ಗೆ ಇಲಾಖೆ ಸಚಿವರಿಗೆ ಪತ್ರ ಬರೆಯಲಾಗುವುದು, ಅಲ್ಲದೆ ಈ ವಿಷಯ ಮುಂಬರುವ ಅಧಿವೇಶನದಲ್ಲಿ ಚರ್ಚೆ ನಡೆಸಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನ್ಯಾಯ ಒದಗಿಸಲು ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು.
ಎಲ್ಲ ಆಲ್ ಸ್ಟೇಟ್ ಅವನ ಎಲ್ಲ ಕಡೆ ನಮ್ದು ಯಾವ್ದವ?
ಸರ್, ಆಲ್ ಸ್ಟೇಟ್ ಇದೆ. ಐದು ದಿವ್ಸಕ್ಕೆ ಮುಷ್ಕರ ಮಾಡ್ತಾ ಇದ್ದಾರೆ. ಈಗ ವಿದ್ಯಾರ್ಥಿಗಳಿಗೆ ಅದು ತ್ರೀ ಸೆವೆಂಟಿ ಒನ್ ಮತ್ತು ಅನೇಕ ಸಮಸ್ಯೆಗಳು ಆಗ್ತಾ ಇಲ್ಲ. ಅದಕ್ಕೆ ಅಪ್ಲಿಕೇಶನ್ ಹಾಕಲ್ಲ, ಲಾಸ್ಟ್ ಡೇಟ್ ಅದ. ಅದು ಸರ್ಕಾರ ತಕ್ಷಣ ಇವ್ರು ಏನೋ ಬಗೆಹರಿಸಬೇಕು. ಇಲ್ಲಿಲ್ಲ ಅಂದ್ರೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ.
ನಾಳೆ ನಾವು ಅರ್ಜೆಂಟು ಮುಖ್ಯಮಂತ್ರಿಗೆ ಲೆಟರ್ ಬರಿತೀನಿ. ಆಮೇಲೆ ಎಲ್ಲ ಶಾಸಕರು ಲೆಟರ್ ಬರೀಬೇಕು ಇಲ್ಲ?
ಹೌದು.
ಯಾಕಂದ್ರೆ ಅವ್ರಿಗೆ ಡಿಮಾಂಡ್ ಬಿ ರಾಸ್ತಾವ. ಆಮೇಲೆ ಅವರು ಬಂದ್ರೆ ಜನರಿಗೆ ತೊಂದರೆ ಆಗ್ತಾ ಇದೆ.
ಹೌದು.
ಅಂದ್ರೆ ನಾಳೆ ಭಾಳ ತಹಸೀಲ್ನಲ್ಲಿ ಭಾಳ ಕೆಲಸ ಇರುತ್ತೆ. ತಾಲೂಕಾ ಪಂಚಾಯತ್ ತಹಸೀಲ್ ಮೇಲ್ ತಾಲೂಕಿನಲ್ಲಿ ಎರಡೇ ಡಿಪಾರ್ಟ್ಮೆಂಟ್ ಹೆಡ್, ಆಮೇಲೆ ಆಮೇಲೆ ಅಗ್ರಿಕಲ್ಚರ್ ಐತೆ, ಮೂರು ಡಿಪಾರ್ಟ್ಮೆಂಟ್ ಹೇಳಿರ್ತಾರೆ. ನಮ್ಮದು ಸರ್ಕಾರ ಮಾಡಬೇಕು. ಅಕ್ಟೋಬರ್ನಲ್ಲಿ ಹೇಳ ಮಾಡಿಲ್ಲ. ನಾವು ನಮ್ಮ ಕಡೆಯಿಂದ.
ಸರ್ ಸರ್, ಈಗ ಪಿ ಯು ಸಿ ಹುಡುಗರಿಗೆ ಅವಕಾಶ ಕೊಡ್ಬೇಕಲ್ಲ ಸರ್. ಈಗ ಈಗ next month exam, NEET exams ಇರ್ತಾವೆ ಸರ್. ಅವ್ರಿಗೆ ಕಂಪಲ್ಸರಿ ತ್ರೀ ಸೆವೆಂಟೀನ್ ಬೇಕು ಸರ್, ಇನ್ಕಮ್ ಕಾಸ್ಟ್ ಬೇಕು. ಅದಕ್ಕೆ ಇದು ಇಲ್ಲ ಸರ್ ಭಾಳ.
ಈಗ ಇವರೇ ಕೊಡ್ಬೇಕಲ್ಲ, ಅದು ಇವರೇ ಕೊಡ್ಬೇಕಲ್ಲ.
ಇಲ್ಲ, ಮೇಲಧಿಕಾರಿಗೆ ಮಾತಾಡ್ತೀವಿ. ಅವ್ರಿಗೆ ಬಿ ಡಿಮಾಂಡ್ ರಾಸ್ತಾವ, ಜನರಿಗೆ ತೊಂದರೆ ಆಗ್ತಾ ಇದೆ.
ಹಾಂ, ಜನ ತೊಂದರೆ ಆಗ್ತಾ ಇದೆ.
ತೊಂದರೆ ಆಗ್ತಾ ಅದೇ ಆಗುತ್ತೆ ಅವರು ಇದ್ರಂದ್ರೆ ಆಗ್ತಾ ಇದೆ. ಭಾಳ ಡೇಟ್ಸ್ ಬೇರೆ ಬೇರೆ ಕೆಲಸ ಇರುತ್ತೆ. ನಾನು ಮಾತಾಡ್ತೀವಿ, ನಮ್ಮ ಆರ್ ಸಿಗೆ ಮಾತಾಡ್ತೀವಿ, ಕಮಿಷನರ್ಗೆ ಮಾತಾಡ್ತೀವಿ, ಆಮೇಲೆ ಎಲ್ಲ ರೆವೆನ್ಯೂ ಸೆಕ್ರೆಟರಿ ಎಲ್ಲ ಮಾತಾಡ್ತೀವಿ.
ಸರಿ, ಈಗ ತಲಾಟಿ ಅಂತಂದ್ರೆ ತಲಾಟಿ ಪೂರ ಜಾಗ
ತಲಾಟಿಗೆ ಹೆಡ್ ಕ್ವಾರ್ಟರ್ ಬೇಕು.
ಯಾವ್ದಾರ ಹೋಟೆಲ್ನಾಗ ಕೊಡ್ಬೋದು ಸರ್. ನಾವು ಲೇಡೀಸ್ ಹೋಗಿ ಎಲ್ಲಿ ಕೊಡ್ಬೇಕು? ನಾವು ಲೇಡೀಸ್ ವಿಲೇಜ್ನಾಗ ಹೋಗಿ ಎಲ್ಲಿ ಕೊಡ್ಬೇಕು ಸರ್? ಯಾರ ಮನೆ ಕೂತ್ರು ಒಂದು ಪ್ರಾಬ್ಲಮ್.
ಈಗ ನೀವೆಲ್ಲ ಮೀಟಿಂಗ್ನಾಗ ಗ್ರಾಮ ಸಂಚಾರದ ಎಲ್ಲರ ಎಲ್ಲರ ಕೇಳ್ತಾರಲ್ಲ ಸರ್?
ಹಾ.
ನಮ್ಮ ಎಲ್ಲ ಅವ್ರು ಕೊಡ್ಬೇಕು.
ನಾವೇ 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 ಹೇಳ್ತಾ ಇದ್ದೀವಿ, ಪ್ರತಿ ಕೇಳ್ತೀವಿ ನಾವು.
ಈ ಕಡೆ ನೋಡ್ರಿ.
ಓಕೆ.